ಕರ್ನಾಟಕ ಎಲ್ಲರೂ ಹೇಗಿದ್ದಾರೆ? ನಾನಂತೂ ಸಖತ್ತಾಗಿ, ನೀವು ಸಖತ್ತಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಬಂದಿದ್ದೇನೆ ನರಹರಿ ಪರ್ವತಕ್ಕೆ ಮತ್ತು ಸದಾಶಿವ ದೇವಸ್ಥಾನಕ್ಕೆ. Let's welcome to the Narahari parvatha ಮತ್ತು ಸದಾಶಿವ ದೇವಸ್ಥಾನಕ್ಕೆ. ಗುರು, ನಿಮ್ಮನ್ನು ನರಹರಿ ಪರ್ವತಕ್ಕೆ ಬರುವಾಗ ಮೊದಲು ಸ್ವಾಗತ ಮಾಡುವವರು ಇವರು. ನೋಡ್ಬೋದು, ಮಂಗಗಳು ನಮ್ಮನ್ನು ಸ್ವಾಗತ ಮಾಡ್ತಾ ಇದೆ. Hi hi hi. ಮಂಗಗಳು ನಮ್ಮನ್ನು ಸ್ವಾಗತ ಮಾಡ್ತಾ ಇದೆ.
Hi hi, how are you monkey? Hi hi, how are you?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ಹಿಂದೂ ಧರ್ಮದ ಉಳಿವಿಕೆಗಾಗಿ ಹೋರಾಡಿದ, ಸತತ ಹೋರಾಡಿದ the best ರಾಜ ಅಂತ ಹೇಳಿದರೆ ಇವರು. ನಮ್ಮ ಹಿಂದೂ ಧರ್ಮದ ಉಳಿವಿಕೆಗಾಗಿ ಸತತ ಹೋರಾಟ ಮಾಡಿದ ರಾಜ ಶಿವಾಜಿ ಮಹಾರಾಜ್, ನಮಸ್ಕಾರಗಳು ನಿಮಗೆ.
ಕರ್ನಾಟಕ ನೋಡ್ಬೋದು, ಶಿವಾಜಿ ಮಹಾರಾಜರ ಹಿಂದೆ ದೊಡ್ಡ ದೊಡ್ಡ 4 ಬಂಡೆಗಳು ಕಾಣ್ತಾ ಇದೆ. ಅದರ ನಡುವೆ ದೊಡ್ಡ ಆಲದ ಮರನೂ ಕೂಡ ಇದೆ. ಇದೊಂದು ಮ್ಯಾಜಿಕ್ ತರ ಇದೆ. ನೋಡ್ತಾ ಇರ್ಬೋದು ಎಷ್ಟೆಷ್ಟು ದೊಡ್ಡ ಬಂಡೆಗಳು ಅಂದ್ರೆ ಈ ಭೂಮಿ ಹೇಗೆ ಸೃಷ್ಟಿಯಾಗಿದೆ ಅಂತ ಕಾಣ್ತಾ ಇರ್ಬೋದು.
ಕರ್ನಾಟಕ, ನಾವೀಗ ಈ 300 ಮೆಟ್ಟಿಲುಗಳನ್ನು ಹತ್ತಿಕೊಂಡು ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ನೋಡ್ಬೋದು, ಕಾಣಿಕೆ ಡಬ್ಬಿಗಳು ಕಾಣ್ತಾ ಉಂಟು. ಕಾಣಿಕೆ ಡಬ್ಬಿಯ ಒಳಗೆ ಜೇನು ಹುಳಗಳು ಕಾಣ್ಬೋದು.
ಕಚ್ಚಲಿಕ್ಕೆ ಬಂತು ಮಾರ್ರೆ. ಗುರು, ನೀವು ಇಲ್ಲಿಂದ ಹತ್ತುವಾಗ ಪ್ರತಿ ಹಂತದಲ್ಲೂ ನೋಡ್ಬೋದು ಇಂತಿಂಥ ದೊಡ್ಡ ದೊಡ್ಡ ಬಂಡೆಗಳನ್ನು. ಇಷ್ಟು ಬಂಡೆಗಳು ನಮ್ಮ ಕರ್ನಾಟಕದಲ್ಲಿ ನೋಡ್ಬೋದು. ನನಗೆ ಇದನ್ನೆಲ್ಲ ನೋಡುವಾಗ ಅನಿಸ್ತದೆ ನಮ್ಮ ಭೂಮಿ ಹೇಗೆ ಕ್ರಿಯೇಟ್ ಆಗಿದೆ ಅಂತ ಅನಿಸ್ತಾ ಉಂಟು. ಕರ್ನಾಟಕ, ನಾವು ಈ 100 ಮೆಟ್ಟಿಲುಗಳನ್ನು ಹತ್ತಿಕೊಂಡು ಬಂದು ನಾನು ನಿಮಗೆ ಒಂದು ಚಿಕ್ಕ ವ್ಯೂ ಪಾಯಿಂಟನ್ನು ತೋರಿಸ್ತೇನೆ ಅಂತ ಹೇಳ್ತಾ ನೋಡಿ, ಇಲ್ಲಿ ನೋಡ್ಬೋದು ಚಿಕ್ಕ ವ್ಯೂ ಪಾಯಿಂಟ್ ಇದೆ, ಸಖತ್ತಾಗಿದೆ ವ್ಯೂ ಅಂತೂ ನೋಡ್ತಾ ಇರ್ಬೋದು. ವಾವ್, ಸೂಪರ್ ಆಗಿದೆ.
ಗುರು, ನಾವೀಗ ಈ ಮೆಟ್ಟಿಲುಗಳನ್ನು ಹತ್ತಿಕೊಂಡೋಗಿ ನರಹರಿ ಪರ್ವತದ ಮೇಲಿಂದ ವ್ಯೂವನ್ನು ನೋಡೋಣ ಬನ್ನಿ.
ಗುರು, ಇದಂತೂ ತುಂಬ ದೊಡ್ಡ ವ್ಯೂ ಪಾಯಿಂಟ್, ಇಲ್ಲಿಂದ ನೋಡ್ಬೋದು ನೋಡಿ. ಅಲ್ಲಿ ನೋಡ್ಬೋದು ಇನ್ನೊಂದು ದೊಡ್ಡ ಬಂಡೆ ಇದೆ, ನಾವು ಬರುವಾಗ ನೋಡಿದಂತ.
ಗುರು, ನೀವೀಗ ನೋಡ್ಬೋದು ಈ ಬಂಡೆಗಳನ್ನು, ಇದರ ಮೇಲೇನೆ ಸದಾಶಿವನು ನೆಲೆಸಿದ್ದಾನೆ. ಗುರು, ಈ ನರಹರಿ ಪರ್ವತದ ಸದಾಶಿವ ದೇವಸ್ಥಾನವನ್ನು ಶ್ರೀಕೃಷ್ಣ ಮತ್ತು ಪಾಂಡವರು ನಿರ್ಮಿಸಿದ್ದಾರೆ ಎಂದು ಉಲ್ಲೇಖವಿದೆ. ಇಲ್ಲಿ ನೋಡಬಹುದು ನಮ್ಮ ಸದಾಶಿವನು ನೆಲೆಸಿದ್ದಾನೆ. ಈ ಸದಾಶಿವ ದೇವಸ್ಥಾನದಲ್ಲಿ ಶಂಖಚಕ್ರ ಗದಾ ಪದ್ಮ ಎಂಬ ತೀರ್ಥಕೆರೆ ಇದೆ, ಬನ್ನಿ ನೋಡೋಣ. ಈ ತೀರ್ಥಕೆರೆಯನ್ನು ಶಂಖತೀರ್ಥ ಎಂದು, ಇದು ಪದ್ಮತೀರ್ಥ ಕೆರೆ ಎಂದು, ಇದು ಚಕ್ರತೀರ್ಥ.
ಇದು ಗದಾತೀರ್ಥ ಕೆರೆ. ಈ ಕೆರೆಗಳನ್ನು ಶ್ರೀಕೃಷ್ಣನು ನಿರ್ಮಿಸಿದ್ದಾನೆ ಎಂದು ಉಲ್ಲೇಖವಿದೆ.
ಇಲ್ಲಿಂದ ನೋಡ್ಬೋದು. ಇಲ್ಲಿಂದ ನೋಡಿ ವ್ಯೂ ಪಾಯಿಂಟ್ ಹೇಗಿದೆ ಅಂತ. ಕಾಲು ಸುಡ್ತಾ ಇದೆ ಈ ಬಿಸಿಲಿನಿಂದ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Tata, bye, see you.